ನಮಸ್ಕಾರ ಎಲ್ರಿಗೂ. ಶೀಘ್ರ ವಿವಾಹವಾಗಲು ಒಂದು ಪರಿಹಾರ ತಿಳಿಸ್ತಿದ್ದೀನಿ. ಬಿಳಿ ಎಕ್ಕದ ಗಣಪತಿಗೆ ಹಳದಿ ದಾರದಲ್ಲಿ ಮೂರು ಅರಿಶಿನ ಕೊಂಬು ಕಟ್ಟಿ ಗಣಪತಿಯ ಹೊಟ್ಟೆಗೆ ಕಟ್ಟಿ ನಂತರ ಅದನ್ನ ದೇವ್ರ ಮನೇಲಿಟ್ಟು ಧೂಪ ದೀಪ ನೈವೇದ್ಯಗಳನ್ನ ಮಾಡಬೇಕು. ನೀವು ವಿಶೇಷವಾಗಿ ಮಂಗಳವಾರದಲ್ಲಿ ವಿಶೇಷ ನೈವೇದ್ಯವನ್ನು ಮಾಡಿ. ನೀವು ಯಾವುದಾದರೂ ಒಂದು ಮಂಗಳವಾರ ಗಣೇಶ ದೇವಸ್ಥಾನದಲ್ಲಿ ಇಪ್ಪತ್ತೊಂದು ಅರಿಶಿಣದ ಕೊಂಬಿನ ಹಾರ ಹಾಕಿಸಿ ಬರಬೇಕು. ನೀವು ಇದನ್ನ ವ್ರತ ಅಂತಾದರೂ ಮಾಡ್ಬೋದು ಅಥವಾ ಸಂಕಲ್ಪ ತಗೊಂಡು ಮಾಡ್ಬೋದು. ಯಾವುದಾದ್ರೊಂದು ಮಂಗಳವಾರ ಮಂಗಳವಾರದಿಂದ ಪ್ರಾರಂಭಿಸಿ ಇಪ್ಪತ್ತ್ನಾಲ್ಕು ದಿನ ನೂರ ಎಂಟು ಸಲ ಈ ಮಂತ್ರ ಜಪ ಮಾಡಬೇಕು. ಮಂತ್ರ ಹೀಗಿದೆ: ಓಂ ಭೂರ್ಭುವ ಸ್ವಃ ಸಿದ್ಧಿ ಬುದ್ಧಿ ಸಹಿತ ಗಣಪತಿಯೇ ಮಮ ವಿವಾಹಂ ಕುರು ಕುರು ಸ್ವಾಹ. ನೀವಿದನ್ನ ಇಪ್ಪತ್ನಾಲ್ಕು ದಿನ ನೂರ ಎಂಟು ಸರಿ ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಸಮಯದಲ್ಲಿ ಜಪಿಸ್ತಾ ಬಂದರೆ ಶೀಘ್ರ ವಿವಾಹವಾಗುತ್ತೆ. ನಿಮಗೆ ಹಾಗೆ ಕುಜದೋಷ ಇದ್ದರೂ ನಿವಾರಣೆ ಆಗುತ್ತೆ. ಆದ್ದರಿಂದ ಇದೊಂದು ಪರಿಹಾರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೋತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.